ಸಂತಸದೊಳಗಾಗ ಸಂತಸದೊಳಗಾಗ ಪಂಥದಿ ನಿಪರ ದಿಗ್ವಿಜಯಕಿ ಪಂಥದಿ ನೃಪರ ದಿಗ್ವಿಜಯಕಿ ಧರ್ಮಾರ್ಥವನೇ ಪರಮಟ್ಟ ಪಂಥದಿ ನೃಪರ ದಿಗ್ವಿಜಯಕಿ ಧರ್ಮಾಂಗದ ಪರಮಟ್ಟ ಜಿಂತು ದುರಿದ ಪಿದನಡಿಗೆ ವಿಮೋದಿಸಿ ಸಂತಸದೊಳಗಾಗ. ಆ ಆ ಸಂತತಿ ಪರಮಟ್ಟ.
ಅಯೋಧ್ಯೆ ನೃಪನಾದಂತಹ ರುಕ್ಮಾಂಗದ ಭೂಪತಿಗೆ ಮಗನಾಗಿ ಪ್ರಪಂಚದ ಬೆಳಕನ್ನು ಕಂಡವ ಧರ್ಮಾಂಗದ ಎನ್ನುವಂತಹ ಅಭಿಧಾನದಿಂದ ಇಷ್ಟು ಎತ್ತರಕ್ಕೆ ಬೆಳೆದು ನಿಂತಿದ್ದೇನೆ. ಪ್ರಾಯ ಪ್ರಬುದ್ಧನಾದ ಮಗನಾದ ನನ್ನನ್ನು ಬಳಿಗೆ ಕರೆದು ಅಪ್ಪನಾಡಿದಂತಹ ಮಾತು, ನಾಡಿನ ಹೊಣೆಗಾರಿಕೆಯನ್ನು ಇನ್ನು ಮುಂದಕ್ಕೆ ನೀನು ವಹಿಸಿಕೊಳ್ಳಬೇಕು. ಆವಾಗ ಒಂದು ಮಾತು ಹೇಳಿದೆ, ನಾಡಿನ ಸಿಂಹಾಸನವನ್ನು ನಾ ಏರುವುದಕ್ಕಿಂತ ಮೊದಲಾಗಿ ನಾಡಿನ ಸಮಸ್ತ ಪ್ರಜೆಗಳ ಹೃದಯ ಸಿಂಹಾಸನವನ್ನು ನಾ ಏರ್ಬೇಕಪ್ಪ ಅಂತ. ಅದಕ್ಕೆ ಇರುವುದು ಒಂದೇ ದಾರಿ, ಅದುವೇ ಚೈತ್ರ ಯಾತ್ರೆ. ಅದಕ್ಕಾಗಿ ಅವರಿಂದ ಅಪ್ಪಣೆಯನ್ನು ಪಡೆದಿದ್ದೇನೆ. ನಮ್ಮವರನ್ನು ಸೇರಿಕೊಂಡು ನೇರವಾಗಿ ಚೈತ್ರ ಯಾತ್ರೆಗೆ ಹೊರಡ್ತೇನೆ.
ಮನದೊಳಗಾಲೋಚಿಸಿದ ಆಗ ಧರ್ಮಾಂಗದನು ಮನದೊಳ್ ಆಲೋಚಿಸಿದ ಆಗ ಧರ್ಮಾಂಗದನು, ಆಗ ಧರ್ಮಾಂಗದನು
ಹಾಗೆ
ಜಲಪಾಲ ವರ್ಗವೆಲ್ಲವನು, ಜಲಪಾಲ ವರ್ಗವೆಲ್ಲವನು ಘನದೆಯೊಳಗೆದ್ದುವ.
ಆಯ್ತು,
ಮೇದಿನಿಯೊಳಗೆ ಎಂದನು ನೋಡಿ.
ನಮ್ಮವರನ್ನು ಸೇರಿಕೊಂಡು ಜೈತ್ರ ಯಾತ್ರೆಯ ಮುಂದಾದೆ. ಬರುತ್ತಾ ಅಂಗ ವಂಗ ಕಳಿಂಗ ಕಾಮಾಜವೇ ಮೊದಲಾದ ನಾಡನ್ನು ಸಂಚರಿಸಿ ವಿಜಯ ಪತಾಕೆಯನ್ನು ನಾ ಹಾರಿಸಿದ್ದಾಯಿತು. ಆದರೆ ಪಕ್ಕನೆ ಮನಸ್ಸಿನೆಂದು ಆಲೋಚನೆ, ನಾ ಅಪ್ಪನಲ್ಲಿ ಹೇಳುವಾಗ ಎಷ್ಟು ಕಾಲ ದಿಗ್ವಿಜಯ ಮಾಡ್ತೇನೆ ಅಂತ ಹೇಳಲಿಲ್ಲ, ಎಷ್ಟು ಬೇಗ ದಿಗ್ವಿಜಯ ಮುಗೀತದ ಅದು ಬಹಳ ಪ್ರಾಮುಖ್ಯ. ಹಾಗಿದ್ರೆ ಅದಕ್ಕಿರುವ ದಾರಿ ಏನು ಆಲೋಚಿಸಿದಾಗ ಹೊಳೆದದ್ದಿದೆ. ಒಬ್ಬ ಬೇಟೆಗಾರ ಬೇಟೆಗೆ ತೊಡಗಿದ ಕಾಲಕ್ಕೆ ಅವ ಮೊದಲಿಗೆ ಕೇಸರಿಯನ್ನೇ ಬೇಟೆಯಾಡಿದಂತಾದ್ರೆ ಮತ್ತೆ ಉಳಿದ ಮೃಗಗಳನ್ನೆಲ್ಲ ಬೇಟೆ ಆಡಿದ ಹಾಗೆ. ಹಾಗಿದ್ರೆ ಇಲ್ಲಿ ಯಾಕೆ ಆ ಮಾತು? ಸಾಮಾನ್ಯ ರಾಜರನ್ನು ಯುದ್ಧದ ಮುಖೇನ ಸೋಲಿಸುವುದಕ್ಕಿಂತ ಒಬ್ಬ ಚಕ್ರವರ್ತಿಯನ್ನು ನಾ ಸಮರದಲ್ಲಿ ಸೋಲಿಸಿದ್ರೆ ಅವರೆಲ್ಲರನ್ನು ಸೋಲಿಸಿದ ಹಾಗೆ. ಹಾಗಿದ್ರೆ ವರ್ತಮಾನ ಕಾಲದಲ್ಲಿ ಅಂತಹ ಚಕ್ರವರ್ತಿ ಯಾರಿದ್ದಾರೆ? ಆ ಹೌದಾ, ಸಕೇತಾಧಿಪತಿ ಭರತ ಭೂಪತಿ ಚಕ್ರವರ್ತಿಯಾಗಿ ಮೆರೆಯುತ್ತಾ ಇದ್ದಾನೆ. ಹಾಗಿದ್ರೆ ತಡ ಮಾಡುವುದಕ್ಕೆ ನೇರವಾಗಿ ಭರತನಲ್ಲಿಯೇ ಸಾಗಿ.
ಚರಣೆಂದೆಂಬುದ ಕೇಳುತ್ತ ಚರಣೆಂದೆಂಬುದ ಕೇಳುತ್ತ ನೇತ್ರಗಳು ಉರಿಗಿಡಿಗೆಳ ಕೆಡಗೆ ಅರರೆ ಕುಲಾಚಲವೇರನು ಎಳವಗೆ ಪರಿಯೋಜನೆ ಏಕೆ?
ಪ್ರತಿಷ್ಠಾ ನಗರದ ಸಾರ್ವಭೌಮ ಚಕ್ರವರ್ತಿ ಭರತ ಎನ್ನುವುದಾಗಿ ನೆಗಳತೆಗೆ ಪಾತ್ರನಾದವನು ನಾನು.
ಓ
ನಿತ್ಯ ಪದ್ಧತಿಯಂತೆ ಓಲಗವನ್ನು ಕೊಟ್ಟಾಗ ಚಾರಕ ಬಂದು ತಿಳಿಸ್ತಾ ಇದ್ದಾನೆ, ಅರಿಸೇನೆಯ ಆಕ್ರಮಣವಾಗಿದೆ, ರುಕ್ಮಾಂಗದನ ಮಗನಂತೆ, ಧರ್ಮಾಂಗದ ಹೆಸರಂತೆ ಬಂದಿಹರುಂಟೆ.
ಭುವನಾಧೀಶ್ವರ ಬಂದಿಯರುಳ್ಳೆ ಭುವನಾಧೀಶ್ವರ ರೊಂದದಿ ಎನ್ನೊಡನೆ ರೊಂದವು ಎನ್ನೊಡನೆ ಇಂದಿನವರೆಗೂ ಸಾಗದೆ ಸಮರಕ್ಕೆ ನಿಂದಿತವಾಯಿತಲ್ಲ.
ಹೇಳುವಾಗಲೇ ಆಶ್ಚರ್ಯವಾಗಿ ಹೋಯಿತು. ಬಂದವನೊಬ್ಬ ರಾಜಕುಮಾರ ನನ್ನಲ್ಲಿ ಹೋರಾಟವನ್ನು ಅಪೇಕ್ಷೆ ಪಡುತ್ತಾ ಇದ್ದಾನೆ ಅಂತಾದ್ರೆ ನನ್ನ ಆಡಳಿತದ ಅವಧಿಯಲ್ಲಿ ಇಲ್ಲಿಯವರೆಗೆ ಬಂದಿಹರುಂಟೆ ಭುವನಾಧೀಶ್ವರ ವೃಂದದಿ ಯಾವ ಅರಸನು ಬಂದದ್ದಿಲ್ಲ. ಕಾರಣ ಶಶಿಕುಲದ ಅರಸರು,
ಶಶಿಕುಲದರಸರು ಚಕ್ರವಾಕ್ಯದೊಳ್ ಎಸೆದಿಯರೆಂಬುದದ ಎಸೆದಿಯರ್ ಎಂಬುದದ ವಸುಧಾತಲದೊಳು ಖ್ಯಾತಿಗಳಾಗಿದೆ ಹಸುಳೆಯು ಬಂದಿಯರೇ.
ಚಂದ್ರವಂಶದ ಅರಸುಗಳು ಆಡಳಿತವನ್ನು ನಡೆಸುತ್ತಾ ಇರುವ ಸಂದರ್ಭದಲ್ಲಿ ಯಾರು ನಮ್ಮ ಮೇಲೆ ದಾಳಿಯನ್ನು ನಡೆಸುವ, ಯುದ್ಧವನ್ನು ಅಪೇಕ್ಷಿಸುವ ಧೈರ್ಯವನ್ನು ಮಾಡಿದ್ದಿಲ್ಲವೇ ಇಲ್ಲ.
ಓ
ಹಾಗೊಮ್ಮೆ ಬಂದವರಿಗೆ ನನ್ನ ಭುಜಬಲ ಪರಾಕ್ರಮದಿಂದಲೇ ಉತ್ತರವನ್ನು ಕೊಟ್ಟಿದ್ದೇನೆ. ಇಷ್ಟನ್ನ ತಿಳಿದು ಈ ಹುಡುಗ ಬಂದಿದ್ದಾನೆ ಅಂತಾದರೆ
ಭುಜಬಲ ದರ್ಪವ ತೋರುವೆ ಬಳಿರೇ ಭುಜಬಲ ದರ್ಪವ ತೋರುವೆ ಕಲಹಕ್ಕೆ ಬಂದವಗೆ ಕಲಹಕ್ಕೆ ಬಂದವಗೆ ಛಲಗಳ ಕಾಮೆಯನ್ನೊತ್ತಲಿ ಸಮರಕ್ಕೆ ಬಲಗಳ ಕರೆಸುತ್ತಲಿಯೋ ಬಲಗಳ ಕರೆಸುತ್ತಲಿಯೇ.
ನನ್ನ ಯೋಗ್ಯತೆಯನ್ನು ತಿಳಿದು ಒಳ್ಳೆಯದು. ಬರಬಾರದಿತ್ತೀತ, ಆದರೂ ಬಂದಿದ್ದಾನೆ ಎಂಬಲ್ಲಿಗೆ ಫಳಿರೆ ಭುಜಬಲ ದರ್ಪವ ತೋರುವೆ. ನಾನೇನು ನಾನೆಷ್ಟು ಎನ್ನುವುದನ್ನು ಆ ಧರ್ಮಾಂಗದನಿಗೆ ತಿಳಿಯಪಡಿಸಬೇಕು ಅಂತಾದ್ರೆ ಯುದ್ಧವನ್ನು ನಿರ್ಹಲೇಬೇಕು. ಹೋಗುವ ಪರಿ ಕರಿ ತುರಗ ರಥ ಸೇನಾ ಸಹಿತನಾಗಿ ಹೊರಟು ಬಿಡ್ತೇನೆ.